ಹ್ಮ್ ಸರಿ ಹೇಳ್ರಪ್ಪ, ಹೋಗ್ ಬರೋಗ್ರಿ. ಹಾ ಬೆಳಕಿದ್ದಂಗೆನಾ ಒಂದ್ ಮುಂಚೆಲೇನ ಬರ್ರಿ ಹೋಗಿ. ಹ್ಮ್ ಹ್ಮ್ ಲೋ ಮಂಜ, ನಮ್ಮ ಅಮ್ಮ ಹೇಳ್ತಲ್ಲ, ನಡೀರ ನಡೀರ ಹೋಗದ್ ನಡೀರ. ಆಗಲ ಆಗಲ ಆಗಲ, ಯಾರ ಫೋನ್ ಮಾಡ್ತಾ ಇದಾರ ತಡ್ಕಳ್ರ. ಓ ನಮ್ ಪುಟ್ರಂಗಜ್ಜಿ. ಕ್ಯಾ ಪುಟ್ಟದಂಗಜ್ಜಿಗೆ ಐತೆ. ಅರೆ ಮಂಜುನಣ್ಣ, ಹಂಗಾದ್ರೆ ನಮ್ದಿಗೆ ನಿಮ್ದು ಜೊತೆಗೆ ಕರ್ಕೊಂಡು ಹೋಗ್ಬಿಟ್ಟೈತೆ ಅಂತ ನಮ್ದು ಅಮ್ಮಿಗೆ ಹೇಳಕ್ಕೆ ಹೇಳು. ಹ್ಮ್ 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 ಸರ್ಕೊಂಡ್ ತಡಿಯಪ್ಪ. ಅಲ್ಲ ಏನಜ್ಜಿ? ಆ ಏನಜ್ಜಿ ಏನ್ ತಿನ್ ನೋಡಿತ್ಲಿಂದನ ಅಲ್ವಲ ಅಲ್ವಲ ಓಟು ಬಿಟ್ಟನೆ, ಅಲ್ಲಿ ಹೋಗಿ ಕರ್ಕೊಂಬತ್ತೀನಿ ಅಂತ ಹೋದನು, ಒಂದು ಗಂಟೆ ಆತು. ಹ ಇನ್ನನ ಸುಲಾಕಿಲ್ವಲ್ಲ. ಹ ತಿರ್ಗಾ ಏನಜ್ಜಿ ಅಂತ ಬೇರೆ ಕೇಳ್ತಾನೆ. ಅದು ಲೋಕಿ ಇನ್ನ ಮಕ ತೊಳ್ಕೊಂಡಿರ್ಲಿಲ್ಲ, ಅದಕ್ಕೇನೆ ನೀರ್ ಹಾಯ್ಕೊಳ್ಳಲ್ಲ ಅಂತ ಹೇಳಿ ನೀರ್ ಹಾಯ್ಸ್ಕೊಂಡು ಕರ್ಕೊಂಡ್ ಬರ್ತಾ ಇದೀವಿ ಕಣಜ್ಜಿ ಆಲೆನೆ. ನೀವೆಲ್ಲ ಆಲೆ ಹೊರಟ್ರೆ ಆಟ ಬಂದೈತೆ ಮನೆ ಕಾಲನ? ಏ ಇಲ್ಲ ಹೇಳ, ಆಟದನು ನೀನ್ ಬಂದ್ ಅರ್ಧ ದಿನ ಆದ್ಮೇಲೆ ಬರ್ತಾನೆ ಅಂತೆ. ಪಾಪ ಆ ಅಣ್ಣಯ್ಯ ಇನ್ನೊಂದ್ ಟ್ರಿಪ್ ಐತ್, ನಾನ್ ಬೇರೆ ಕಡೆಗೆ ಹೋಗ್ಬೇಕು ಅಂತಾನೆ ತುದ್ಗಾಲಾಗ ನಿಂತ್ಕೊಂಡ ಇದ್ದಾನೆ. ಈಗ ನೀನ್ ಬತ್ತೀಯ, ಇನ್ನ ಐದ್ ನಿಮಿಷದಾಗ ಇಲ್ಲಿದ್ರೆ ಗೆದ್ಕೊಂಡೆ, ಇಲ್ಲ ಅಂತಂದ್ರೆ ಮಂತಾಗೆ ಬಿದ್ದಿರು, ನಾನು ನಿಮ್ಮ ನಿಮ್ಮ ಅಮ್ಮಯ್ಯ ಹೋಗಿ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಹಾ ಏ ಇಲ್ಲ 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 ಇಲ್ಲ, ಹಂಗೇನ ಮಾಡಿ ಗಿಡಿರ ಆಮೇಲೆ ನೀವಿಬ್ರು ಓಡ್ ಬರ್ತಾ ಇದೀವಿ ಆಲೇನೆ. ಐದ್ ನಿಮಿಷ ಹೇಳ್ದೆ ಅಲ್ಲಿ ಹತ್ತು ನಿಮಿಷದಾಗ ಅಲ್ಲಿ ಇರ್ತೀವಿ ನೋಡ್ಕ. ಅರೆ ಬಂದಿದೆ ಅಣ್ಣ, ಕುಟುಂಬ ರಂಗಜ್ಜಿ ಕ್ಯಾಗೆ ಬಂತು. ಅಯ್ಯಯ್ಯೋ, ಪಾಸಿನ ವಿಷಯ ಕೇಳಲಿಲ್ಲ ಅಲ್ವೇ? ಅಯ್ಯೋ ಕೇಳಿಲ್ಲ ಅಂತಂದ್ರೆ ಬೇಜಾರ್ ಮಾಡ್ಕೊಂತಾನೆ. ಪಾಸ, ನಿಮ್ಮ ಅಮ್ಮಗೆ ಹೇಳೈತೆ ಅಂತ ಕಣ, ಪುಟ್ರಂಗಜ್ಜಿ ಕರ್ಕೊಂಡೋಗು ಅಂತಾನೆ ನಿಮ್ಮ ಅಮ್ಮ ಹೇಳೈತೆ ಅಂತೆ. ಆ ಅದ್ ಸರಿ ಮಂಜು, ಆ ಪುಟ್ಟು ಅಜ್ಜಿ ಏನಂತ ಹೇಳ್ತು? ಆಟೋದವ್ರು ಆಲೆ ಬಂದಿದಾರಂತ. ಹ್ಮ್ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ನಿಮ್ ಪುಟ್ಟು ಅಜ್ಜಿ ನನಗೆ ಮಂಗಳಾರತಿ ಮಾಡ್ತು ಫೋನಾಗೆಲ್ಲ. ಆಲೆ ಆಟೋದಲ್ಲಿ ಬಂದಿದ್ದಾನಂತೆ, ನಡೀರೋ ಜಾಲ್ ಜಲ್ದಿ ಹೋಗೋಣ. ಅಯ್ಯಯ್ಯೋ, ಆಲ್ರೆಡಿ ಬಂದಿದಾರಂತ. ಆ, ಮತ್ತೆ ನಾವು ನಿಧಾನಕ್ಕೆ ಹೋದ್ರೆ ಆಗೋದಿಲ್ಲ, ಫಾಸ್ಟ್ ಆಗಿ ಹೋಗೋಣ, ಕಮಾನ್ ರನ್. ಅವ್ನ್ ರನ್ ಅಂತ ಹೇಳಿ ಓಡಾಡ್ತಿದ್ರು ಇಲ್ಲೇ ನೋಡ್ಕೊಂಡು ನಿಂತಿದ್ದಲ್ಲ ಪಾಶ, ನಿನ್ ಮುಷ್ಣಿಗ್ ಗುದ್ರ ಮುಷ್ಣಿಗಾಗ್ಬೇಕು, ನಡಿಯ ಜಲ್ದಲ್ಲ.
ಎಲ್ಲ ಪುಟ್ರಂಗಜ್ಜಿ, ಎಲ್ಲಜ್ಜಿ ನಿಮ್ಮ ಹುಡುಗ ಬತ್ತಾನ ಬತ್ತಾನೆ ಅಂತಾನ, ಈಗ ಅರ್ಧ ಗಂಟೆಯಿಂದ ಕಾಸ್ತಾಮ, ಎಲ್ ಬರ್ಲೇ ಇಲ್ಲ, ಎತ್ತೋಗೆ ಇದ್ದಾನೆ. ಎಲೇ ನನಗೆ ಇನ್ನೊಂದು ಕೆಲ್ಸ ಇತ್ತು ಕಣಜ್ಜಿ, ಅಡಿಕೆ ಹಾಕೊಂಡು ಹೋಗೋದು. ನೀವು ಹಿಂಗೆ ಲೇಟ್ ಮಾಡಿದ್ರೆ ನನಗೆ ಕಷ್ಟ ಆಕೈತಮ್ಮ.
ಹ್ಮ್, ಪಾಪ ಹ್ಮ್, ಜಗ ಒಂದ್ ರೋಟ ತಡ್ಕೊಳಪ್ಪ. ನಮ್ಮ ಮನೆ ಮಕ್ಳ ಇದಾವಲ್ಲ ಬೇವರ್ಸ್ಗಳು, ನಾವ್ ಎಲ್ಲಿ ಹ್ಮ್ ಚಿಲಿಪಿಲಿ ನಕ್ಷತ್ರದ ಉದ್ರದವು, ಜಲ್ದ್ ಹೋಗ್ ಬರೋನ್ ಬಾರಲ್ಲ ಅಂತ ಬುಡ್ಕೊಂಡಿದೀನಿ. ಏ ಒಂದ್ ಐದ್ ನಿಮಿಷ ಕಣಜ್ಜಿ, ಜಲ್ದ್ ಕರ್ಕೊಂಬತ್ತೀನಿ ಅವನು ಅಂತ ಹೋದನು ಅಲ್ಲೋಕು ಕರ್ಕೊಂಬರಕ್ಕೆ. ನೋಡಪ್ಪ ಈಟ ತಕ ಮಾಡ್ಯಾರ, ಇನ್ನ ಬಂದಿಲ್ಲ. ಹ ಇನ್ನೊಂದ್ ರೋಬೋಟ್ ತಡ್ಕೊಳ ಪಾಪ. ಆ, ಇನ್ನ ಬರ್ಲಿಲ್ಲ ಅಂತಂದ್ರ ನೋಡದಕ್ಕ ನೋಡಿ, ನಾನು ನನ್ ಸಾಸೆ ಇಬ್ರೇ ಬರ್ತೀವಿ. ಆ, ಹೋಗಿ ಕರ್ಕೊಂಬಂದ್ ಬಿಟ್ಟು ಅದ್ ಯಾತ್ ಇನ್ನೊಂದ್ ಕೆಲ್ಸ ಐತಿ ಅಂತ ಅಂದಲ್ಲ, ಹೋಗಿ ನಿಂತಿ ನಮ್ಮಿಂದನ ನಿನ್ ಕೆಲ್ಸ ಹಾಳಾಗದ್ ಬ್ಯಾಡ ಕಣಪ್ಪ.
ಹಲೋ, ಆಲೆ ಆಟ ಬಂದ್ ನಿಂತೈತ್ಕೊಂಡ್ರು, ನಮ್ಮ ಅಜ್ಜಿನೂ ನಿಂತೈತೆ. ನಮ್ಮ ಅಮ್ಮ ಕಾಣ್ತಾ ಇಲ್ವಲ್ಲ, ಈಗ್ಲೂ ಆಗ್ಲೂ ಬರ್ತೈತೆ ನಮ್ಮ ಅಮ್ಮನು. ನಮ್ಮನ್ನ ಕಾಯ್ತಿರ್ಬೇಕೊಂಡ್ರು ನಮ್ಮ ಅಜ್ಜಿ ಇವಾಗ ಕೊಡ್ತೈತೆ ಎಲ್ಲಾರ್ಗೂ ಗೂಸನ.
ಏ ಇಲ್ಲ ಕಣ್ಣಡಿಯಲ್ಲ ಮಂಜ, ದೇವಸ್ಥಾನಕ್ಕೆಲ್ಲ ಹೋಗ್ತಿರೋದು. ಹ್ಮ್ ಸಿಟ್ಟು ಮಾಡ್ಕೊಂಬಲ್ಲ, ಗೂಸನು ಕೊಡಲ್ಲ, ನಡಿ ಜಾಲ್ ಜಲ್ದು.
ಹಂಗಂತೀರ? ಹ್ಮ್, ಬರ್ರಪ್ಪ ಮತ್ತೆ ಜಲ್ ಜಲ್ದು. ಅಜ್ಜಿ, ಅಮ್ಮ ಎಲ್ಲಜ್ಜಿ ಬಂದೇ ಇಲ್ಲ? ಆಟದ ಅಣ್ಣ ಜಗ್ಗಣಯ್ಯ ಈಗ ಬಂತೆ.
ಹ್ಞೂ ಕಣಪ್ಪ, ನೀನ್ ಇನ್ನ ಬಂದಿರ್ಲಿಲ್ವಲ್ಲ ಯಜಮಾನ, ಅದಕ್ಕೇನ ಕಾಯ್ಕೊಂಡ್ ನಿಂತ ಇದ್ದಾನೆ.
ಅದು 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 ಏನಾತು ಅಂತಂದ್ರೆ,
ಏ ನೀನಿಲ್ಲಿ ಕತೆ ಅಲ್ಲಾಡಿಸ್ಬೇಡ, ಈಗ ಟೈಮ್ ಆಗೈತಿ. ಪಾಪ ಅವು ಅಣ್ಣಯ್ಯ ನಮ್ಮಿಂದನ ಅವನ್ ಕೆಲ್ಸನ ಹಾಳು ಮಾಡ್ಕೊಂಡ್ ನಿಂತ ಇದ್ದಾನೆ. ನಿಮ್ಮ ಅಮ್ಮ ಬತ್ತಾಳೆ, ಎಲ್ಲ ಹತ್ತಿ ಲಗೇಜ್ ಆಡ್ತಾ ಕೂಕ ನಡ್ದಿ.
ಆ, ಆ, ಹ್ಞೂ, ಹ್ಞೂ ಕಣಜ್ಜಿ, ಆತು. ಲೋ, ಬರ್ರು ಬರ್ರು ಜಲ್ದ್ ಹತ್ರಿ ಲಗೇಜ್ ಆಡ್ತಕ್ಕೆ.
ಲವ್ ಬರ್ರಲ್ಲ ಜಲ್ ಜಲ್ದು. ಏ ಅಯ್ಯ ಮಕ ನೋಡ್ತೀರಪ್ಪ ಒಳ್ಳೆನ.
ವಾವ್, ನಾನು ಕಾರಲ್ಲೆಲ್ಲ ಓಡಾಡಿದ್ದೀನಿ, ಬಟ್ ಲಗೇಜ್ ಆಟೋ ಅಲ್ಲಿ ಫಸ್ಟ್ ಟೈಮ್ ಹತ್ತಿರೋದು. It's completely different experience actually. ಇವನ್ ಟಸ್ಸು ಪುಸ್ಸು ತೆಗ್ದಕ. ಓ ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್. ಲೇ ಲೇ ಪಾಶ, ಒತ್ತ ಜಲ್ ಜಲ್ದು.
ಮಂಜುನಣ್ಣ ಹಿಂದಕ್ಕೆ ಆಜ.
ಹಾ, ಬಂದೆ ಬಂದೆ ಬಂದೆ. ಚೆನ್ನಾಗೈತೆ ಚೆನ್ನಾಗೈತೆ. ಲೋ ಪಾಶ, ಹೆಂಗೈತ ಲಗೇಜ್ ಆಡ್ತ ಕುಕಮದು?
ಅರೆ ಕೇಳ್ತೈತೆ ಇಲ್ಲ ಮಂಜುನಣ್ಣ, ಚೆನ್ನಾಗಿದೆ ಚೆನ್ನಾಗಿದೆ. ಏ ನೀನೊಬ್ಳು ಕಣೆ ಅಮ್ಮಣ್ಣಿ, ಆ, ಈ ಹುಡುಗರು ಅರ್ಧ ತಡ ಮಾಡಿದೆ, ನೀನ್ ಅರ್ಧ ತಡ ಮಾಡ್ಚಮ್ಮ. ಏ ಏನ್ ಮಾಡೋಣಂತೆ, ಹೂವ ಇಕ್ಕೊಂಡ್ರೆ ಬಾಳೆಹಣ್ಣು ಮರ್ತೊಕ್ಕವೆ, ಬಾಳೆಹಣ್ಣು ಇಕ್ಕೊಂಡ್ರೆ ಕಾಯಿಗಳು ಮರ್ತೊಕ್ಕವೆ. ನಾನು ಏನ್ ಮಾಡ್ಲು, ಎಲ್ಲ ಗಡ್ಬಿಡಿ ಮಾಡಿದೆ, ನಂಗ್ ಕೈ ಕಾಲು ಆಡಲ್ಲ ಹಂಗಾಕೈತಿ. ಹ್ಮ್ ಅದಕ್ಕೆನ ಎಲ್ಲಾನು ಇನ್ನೊಂದೊಂದ್ಸತಿ ನೋಡ್ಕೊಂಡು ಚೆಕ್ ಮಾಡ್ಕೊಂಡ್ ಬಂದ್ ನಾನು. ಅದಕ್ಕೆ ಲೇಟ್ ಆತು. ಈಗೇನ್ ಆ ಪಾಟಿ ಲೇಟ್ ಆಗಿ ಹೇಳತ್ತೆ. ಹ್ಮ್ ಕರೆಕ್ಟ್ ಟೈಮ್ಗೆ ಹೋಗ್ತೀವಿ. ನೀವು ಹೊತ್ತು ಹೊತ್ತು ಲಗೇಜ್ ಆಟ ಹೊತ್ತು.
ಹಾ, ಎಲ್ಲ ಬಿಗ್ಗೆಗೆ ಇಟ್ಕೊಂಡ್ ಕೂಕೊಂಡ್ರೇನಜ್ಜಿ, ಹೋಗನೆ ಇನ್ನೇನು.
ಅರೆ ಜಗ್ಗಿನ ಕರೆ ಜಗ್ಗಿನ ಕರೆ ಜಗ್ಗಿನ ಅಣ್ಣ, ಅರೆ ಕ್ಯಾ ಕೇಳ್ತೈತೆ ನಿಮ್ದು ಇನ್ನು? ಅರೆ ಇಷ್ಟ ಅಡ್ಗೆ ಮಾಡಿ ಹೋಗೋಣ ಹೋಗೋಣ ಚಲೋ. ಚೀಹೂ! ದೇವಸ್ಥಾನ ಬಂತು, ದೇವಸ್ಥಾನ ಬಂತು, ಇಲ್ ಕಡ್ರೆ ಇಲ್ ಕಡ್ರೆ ಎಲ್ಲಾನ ದೇವಸ್ಥಾನ ಬಂತು. ಹ್ಮ್ ಪಾಪ ಜಗ್ಗಿ, ಆ ಆಟನ ಹತ್ ಕಡೆಕ್ ನಿಲ್ಸಿ ನೀನು ದೇವ್ರ ದರ್ಶನ ಮಾಡಂಗಿದ್ರೆ ಬಾರಪ್ಪ, ಮಾಡ್ಕೊಂಡ್ ಮಂಗ್ಲಾರ್ತಿ ತಗೊಂಡು ಇನ್ನೇನ್ ಮಾಡ್ಬಿಡೋಣ.
ಹ್ಞೂ, ನೀವು ನಡೀರಜ್ಜಿ ಮುಂದೆ, ನಾನು ಇಲ್ಲಿ ಆಟನ ಸೈಡ್ಗೆ ಹಾಕಿಬಿಟ್ಟು ಎಲ್ಲ ನೆಳ್ಳಗೆ ಹಾಕಿ ಬರ್ತೀನಿ, ನೀವು ಹೋಗಿರ್ರಿ.
ಹೌದೇ? ಹ್ಮ್ ಸರ್ ಕಣೆ ಹೇಳಪ್ಪ, ನಾವು ಹೋಗಿ ಪೂಜೆ ಮಾಡಿಸ್ತಿರ್ತೀವಿ, ಹ್ಮ್ ನೀನ್ ಬಾ ನಿಧಾನಕ್ಕೆ. ಹ್ಮ್ ನೋಡ್ರಪ್ಪ ಪಾಪ, ಇದೇನೆ ಗುಡ್ಡದ ರಂಗಪ್ಪ, ಗುಡ್ಡದ ರಂಗನಾಥ ಸ್ವಾಮಿ ಅಂತಾನೆ ದೇವ್ರು. ಆತ್ ಕಡೆಗೂ ಇತ್ ಕಡೆಗೂ ಮುಂದ್ಗಡೆಗೆ ಎರಡು ಸಣ್ಣಂದ್ ಕಾಣಿಸ್ತಾ ಇದಾವಲ್ಲ, ಎರಡು ಕಡೆಗಿರೋದು ಆಂಜನೇಯನ ದೇವಸ್ಥಾನ, ಬಾಲ್ಗಡೆಗಿರೋದು ಗಣಪತಿ ದೇವಸ್ಥಾನ. ಮಧ್ಯದ ಕಾಣ್ತಾ ಐತಲ್ಲ ದೊಡ್ಡ ಗಣ ದೊಡ್ಡ ದೇವಸ್ಥಾನ, ಅದ್ರೊಳಗೆ ಮೂಲ ದೇವ್ರು ಇರೋದು. ನಡೀರಿ ತೋರಿಸ್ತೀನಿ. ಹ್ಮ್ ಈಗ ಇಲ್ಲಿ ಪೆಂಡಲ್ ಹಾಕಿದಾರಲ್ಲ, ಅದ್ರೊಳಗ ಹಾಸಿನ ಹೋಗ ನಡೀರಿ. ಇತ್ ನೋಡಮ್ಮ, ಎಂತ ಚೆನ್ನಾಗ್ ಮಾಡಿದಾರೆ ಇಲ್ಲಿ ಪೆಂಡಲ್ ಒಳಗಡೆಗೆ. ಹ್ಞೂ ಕಣ ಪಾಪ, ನೋಡು ಎಂತ ಚೆನ್ನಾಗಿ ಹೂವಿನ ಅಲಂಕಾರ, ಹೂವಿನ ಹಾರ ಎಲ್ಲ ಎಂತ ಚೆನ್ನಾಗೈತಿ. ಹ್ಮ್ ಕೈ ಮುಕ್ಕಳ್ರಿ ಎಲ್ಲಾನ. ಹ್ಮ್, ನಡೀರಿ ಇನ್ನನ ದೇವಸ್ಥಾನದೊಳಗ್ ಹೋಗೋಣ. ಸ್ವಾಮಿ ನಮ್ಮಪ್ಪ ಕಾಪಾಡಪ್ಪ ಎಲ್ಲಾರು. ಅಬ್ಬಬ್ಬಬ್ಬ, ಎಂತ ಚೆನ್ನಾಗ್ ಮಾಡಿದಾರಪ್ಪ ಅಲಂಕಾರನ. ಹ್ಮ್ ಆ ಹಾರ ಏನು, ಆ ಒಡವೇನು, ಹ ರಾರಾಜಿಸ್ತು ನಮ್ಮಪ್ಪ. ಹ್ಮ್ ತಿರುಪತಿ ವೆಂಕಟರಮಣ ಸ್ವಾಮಿ ಮಾಡ್ದಂಗ್ ಮಾಡಾಕ್ಬಿಟ್ಟಿದ್ದಾರೆ. ಬೋಲ್ ಚೆನ್ನಾಗ್ ಮಾಡ್ತಾರಪ್ಪ. ಕೈ ಮುಕ್ಕಳ್ರಪ್ಪ ನೋಡ್ರಿ, ಇದೇ ನನ್ನ ನೆಲೆ ದೇವ್ರು, ಆ ಗುಡ್ಡದ ರಂಗಪ್ಪ. ಎಲ್ಲ ಕೈ ಮುಕ್ಕೊಂಡು ಒಳ್ಳೆ ವಿದ್ಯೆ ಬುದ್ಧಿ ಆಯಸ್ಸು ಆರೋಗ್ಯ ಐಶ್ವರ್ಯ ಕೊಡಪ್ಪ ಅಂತಾನೆ ಹ್ಮ್ ಕೈ ಮುಕ್ಕೊಂಡು ಎಲ್ಲಾರನ್ನ ಬೇಡ್ಕೊಳ್ರಪ್ಪ.